ಈ ದಿನ ನನಗೆ ನಿಮ್ಮೆಲ್ಲರ ಮುಂದೆ ಮಾತನಾಡಲು ಸುವರ್ಣ ಅವಕಾಶ ದೊರೆತಿದೆ ಎಂದೇ ಹೇಳಬೇಕು. ನಾನು ಮಾತನಾಡುವ ವಿಷಯ ಶಿವಶರಣ ಭಕ್ತಿ ಭಂಡಾರ ಬಸವಣ್ಣನವರ ಕುರಿತು. ಹನ್ನೆರಡನೇ ಶತಮಾನದಲ್ಲಿ ರಾಜಕೀಯ ಹಾಗೂ ಧಾರ್ಮಿಕ ಸ್ಥಿತಿ ಹದಗೆಟ್ಟಿತ್ತು. ಉನ್ನತ ಜಾತಿಯವರೆನಿಸಿಕೊಂಡವರು ಉಳಿದ ಮೂರು ಜಾತಿಯವರಿಗೆ ತಿಳಿದವರಾಗಿಯೂ ಇಲ್ಲದ ಕಿರುಕುಳ ನೀಡುತ್ತಿದ್ದರು. ಅದರಲ್ಲಿಯೂ ಅಜ್ಞಾನದಿಂದ ಅಸ್ಪೃಶ್ಯರ ಬಗ್ಗೆ ವಿಚಾರಿಸುವವರೇ ಯಾರೂ ಇರಲಿಲ್ಲ. ಸಮಾಜ ಹಾಗೂ ಧರ್ಮ ಉನ್ನತ ಜಾತಿಯ ಜನರಿಗಳಿಗೆ ಎನಿಸುವಂತಿತ್ತು. ಈ ಸನ್ನಿವೇಶದಲ್ಲಿ ಬಸವಣ್ಣನವರು ಬಿಜಾಪುರಕ್ಕೆ ಸೇರಿದ ಬಾಗೇವಾಡಿಯಲ್ಲಿ ಬ್ರಾಹ್ಮಣ ಮನೆತನದಲ್ಲಿ ಜನಿಸಿದರು. ದೊಡ್ಡವರಾಗುತ್ತಿದ್ದಂತೆ ಸಮಾಜ ಹಾಗೂ ಧರ್ಮದ ಆಚರಣೆಯಲ್ಲಿ ಲೋಪದೋಷಗಳು ಅವರಿಗೆ ಹಿಡಿಸಲಿಲ್ಲ. ಬ್ರಾಹ್ಮಣ ಮನೆತನದಲ್ಲಿ ಜನಿಸಿದರೂ ಅಂದಿನ ಬ್ರಾಹ್ಮಣರ ಅವಿಚಾರ ಅವರಿಗೆ ಹಿಡಿಸಲಿಲ್ಲ. ದೊಡ್ಡ ಅದರಲ್ಲೂ ನಿಕೃಷ್ಟ ಜಾತಿಯವರನ್ನು ಹೊಲಿಯ, ಮಾದಿಗ ಎಂದು ಅಲ್ಲಗಳೆಯುತ್ತಿದ್ದುದು ಅವರಿಗೆ ಹಿಡಿಸಲಿಲ್ಲ. ಜಗಜನರೆಲ್ಲ ಒಬ್ಬನೇ ದೇವರ ಮಗ, ಜಗದ ಜ್ಯೋತಿ ಒಂದೇ ಎಂಬುದು ಇವರ ನಿರ್ಧಾರವಾಗಿತ್ತು. ಪೂಜಾದಿಗಳ ವಿಷಯದಲ್ಲಿ ಇವರ ತಂದೆಯನ್ನು ಟೀಕಿಸುವುದನ್ನು ಕಂಡರು. ಉಪನಯನದ ಸಮಯದಲ್ಲಿ ಯಾರಿಗೂ ಹೇಳದ ಹಾಗೆ ಮನೆಯಿಂದ ಹೊರಬಂದರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ, ಸ್ಮಾರ್ತ ಬ್ರಾಹ್ಮಣ ಕುಟುಂಬದವರು. ಮಗನ ನಡೆ ನಡವಳಿಕೆ ಅಂದಿನ ಧರ್ಮ ವಿರೋಧಕ್ಕೆ ಬಗ್ಗದಿರುವುದನ್ನು ಕಂಡು ಎಲ್ಲಿ ತಮ್ಮ ಧರ್ಮೀಯರು ಬಹಿಷ್ಕಾರ ಹಾಕುವರೆಂದು ಗಾಬರಿಯಾದರು. ಮನೆಯಿಂದ ಹೊರಬಂದ ಸ್ವಲ್ಪ ದಿನಗಳ ಕಾಲ ಏಕಾಂತದಲ್ಲೇ ಧ್ಯಾನಾಸಕ್ತರಾಗಿದ್ದರು. ಮುಂದೆ ಸ್ವತಃ ಅಂತ್ಯಾಕ್ಷರವಿನಿಂದ ಮುಂದಿನ ಸ್ಥಿತಿಗತಿಗಳನ್ನು ಅರಿತರು. ಮುಂದೆ ಅನುಭವದ ಆಳದಲ್ಲಿ ಸತ್ಯನಿತ್ಯ ಪರಿಪೂರ್ಣ ಹಾಗೂ ಮಾಯಾರಹಿತವಾದ ನಿರಂಜನ ನೆರಳು ಕಂಡರು. ಅನುಭವದ ಆಶ್ರಯವಿಲ್ಲದೆ ಮಾನವನಿಗೆ ತೃಪ್ತಿ ಇಲ್ಲ. ಆದರೆ ಈ ತೃಪ್ತಿ ಹೆಣ್ಣು ಹೊಣ್ಣು ಮಣ್ಣಿನಿಂದ ದೊರೆಯುವುದಿಲ್ಲ. ಪಂಚೇಂದ್ರಿಯಗಳ ಮಹಾದ್ವಾರದ ಮೂಲಕ ಬಂದ ವಿಷಯ ವಿಳಾಸದ ಮೇಲೆ ನಿಂತುಕೊಂಡಿದೆ. ತೃಪ್ತಿಯಲ್ಲಿ ಅವಿನಾಭಾವ ತೃಪ್ತಿ ಪ್ರಾಪ್ತವಾಗಬೇಕೆಂದು ಮನಗಂಡರು ಬಸವಣ್ಣನವರು. ಇವರು ನಿರೂಪಿಸಿದ ತೃಪ್ತಿ ನಶ್ವರ ರೂಪ ತೃಪ್ತಿ ಇಲ್ಲ. ಶರೀರವು ನಾಶ ಆದರೂ ಇವರು ನಿರೂಪಿಸಿದ ತೃಪ್ತಿ ನಾಶ ಆಗಲಿಲ್ಲ. ಇದೇ ಅವರಿಗೆ ಸಂತೃಪ್ತಿಯ ಮಹಾಮನೆಯ ಅನುಭವವಾಗಿತ್ತು. ಇದು ಲಿಂಗಾನುಭವ ಎಂದು ತಮ್ಮ ವಚನಗಳಲ್ಲಿ ಕಂಡುಕೊಳ್ಳಬಹುದು. ದೇವರ ಬಗ್ಗೆ, ಸತ್ಯದ ಬಗ್ಗೆ ಪಂಡಿತರಿಂದ ಹಿಡಿದು ಜನಸಾಮಾನ್ಯರವರೆಗೆ ಅರ್ಥ ಆಗುವ ರೀತಿಯಲ್ಲಿ ವಚನಾಮೃತದ ಮೂಲಕ ತೃಪ್ತಿಪಡಿಸಿದರು. ಇವರ ವಚನಗಳಲ್ಲಿ ಭಕ್ತಿ, ಆತ್ಮಶೋಧನೆ ಅಷ್ಟೇ ಅಲ್ಲ, ಸಾಮಾಜಿಕ ಟೀಕೆಗಳನ್ನು ನಾವು ಸ್ವೀಕೃತ ರೂಪದಲ್ಲಿ ಕಾಣ ಕಾಣಬಹುದು. ಬಸವಣ್ಣನವರಿಗೆ ದುಡಿಮೆಯಲ್ಲಿ ತುಂಬಾ ನಂಬಿಕೆ. ದುಡಿಮೆಯೇ ದೇವರು ಎಂದು ಅವರು ಮನಗಂಡಿದ್ದರು. ಅದನ್ನೇ ತಮ್ಮ ಮಾತಿನಲ್ಲಿ ಕಾಯಕವೇ ಕೈಲಾಸ ಎಂದು ಬಣ್ಣಿಸಿದರು. ಕಷ್ಟದ ದುಡಿಮೆಯ ಬೆಲೆಯನ್ನು ಸ್ವತಃ ಜನರಿಗೆ ತಿಳಿಸಿದರು. ಬಿಜ್ಜಳ ರಾಜನ ಮಂತ್ರಿಯಾಗಿಯೂ ಕೋಶಾಧ್ಯಕ್ಷರಾಗಿಯೂ ಪ್ರಾಮಾಣಿಕವಾಗಿ ದುಡಿದರು. ಜೊತೆಗೆ ಭಗವದ್ಭಕ್ತಿಯನ್ನು ರೂಢಿಸಿಕೊಂಡರು. ಕೂಡಲ ಸಂಗಮೇಶ್ವರ ಇವರ ಆರಾಧ್ಯ ದೈವ. ಇವರ ಅಂಕಿತದಲ್ಲಿ ಆಡುಭಾಷೆಯಲ್ಲಿ ವಚನಗಳನ್ನು ರಚಿಸಿದರು. ಇವರ ಭಕ್ತಿಯಲ್ಲಿ ಆತ್ಮಸಮರ್ಪಣಾ ಮನೋಭಾವವಿದೆ. ತನು ನಿಮ್ಮದೆಂಬೆ, ಮನ ನಿಮ್ಮದೆಂಬೆ, ಧನ ನಿಮ್ಮದೆಂಬೆ, ಮತ್ತೆಯೂ ವಂಚನೆ ಮಾಡದಯ್ಯ, ಲಿಂಗ ಜಂಗಮವೆಂಬೆ, ಜಂಗಮ ಲಿಂಗವೆಂಬೆ, ಮತ್ತೆಯೂ ವಂಚನೆ ಮಾಡದಯ್ಯ.
ಬಡಲೊಡನೆ ಪಡೆದರ್ಥ ನಿಮ್ಮದೆಂದರಿಯದೆ ಕೆಮ್ಮೆನೆ ಕೆಟ್ಟೆ ಕೂಡಲ ಸಂಗಮ ದೇವ. ತಮ್ಮ ಅಂತರಂಗದ ಅನುಭವದ ಹಾಗೂ ದೃಢ ಭಕ್ತಿಯ ಕಾರಣ ಅಣ್ಣನವರು ಭಕ್ತಿ ಭಂಡಾರ ಆದರು. ಇವರು ನಿಜಕ್ಕೂ ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷರು. ಸಾಮಾಜಿಕ ಕ್ರಾಂತಿಯ ಕಹಳೆಗಳನ್ನು ಮೊಟ್ಟ ಮೊದಲ ಬಾರಿಗೆ ಆಕಾಶವನ್ನೇ ಸೀಳುವಂತೆ ಧ್ವನಿ ಮಾಡಿದವರೆಂದರೆ ಅವರು ಬಸವಣ್ಣನವರು. ಇವರ ಕ್ರಾಂತಿ ಕಾರ್ಯಗಳಲ್ಲಿ ಸ್ತ್ರೀ ಸ್ವಾತಂತ್ರ್ಯವೊಂದು ಸ್ತ್ರೀ ಪುರುಷರ ಕಾಮವನ್ನು ತೀರಿಸುವ ಸಾಧನ ಎನಿಸಿ ಹೋಗಿತ್ತಿತ್ತು. ಅಂದಿನ ಜಗತ್ತಿನಲ್ಲಿ ಅದನ್ನು ಪ್ರತಿಭಟಿಸಿ ಪುರುಷರಷ್ಟೇ ಸ್ತ್ರೀಯರಿಗೂ ಸಕಲ ಸ್ವಾತಂತ್ರ್ಯವಿದೆ ಎಂದು ತೋರಿಸಿದವರು ಬಸವಣ್ಣನವರು. ಇವರ ಅನುಭವದ ಮಂಟಪದಲ್ಲಿ ಮಹಾದೇವಿ ಅಕ್ಕನೇ ಅಲ್ಲದೆ ಸಾಕಷ್ಟು ಜನ ಹೆಣ್ಣು ಮಕ್ಕಳಿದ್ದರು. ಅಣ್ಣನವರನ್ನು ಕೀಳಾಗಿ ಪರಿಗಣಿಸಿದ ಹರಿಜನ ಗಿರಿಜನರ ಕಂಡರೆ ಎಲ್ಲಿಲ್ಲದ ಅನುಕಂಪ. ತಮ್ಮ ಅನುಭವದ ಮಂಟಪದಲ್ಲಿ ಸಕಲ ಜಾತಿಯವರೂ ಇದ್ದರು. ಸಣ್ಣಯ್ಯ, ಹರಳಯ್ಯ, ಸೋಲಿನ ಚೆನ್ನಯ್ಯ ಮೊದಲಾದವರೆಲ್ಲ ನಿಕೃಷ್ಟ ಜಾತಿಯವರೇ. ಅವರಲ್ಲೂ ದೈವಿಕ ಗುಣಾತಿಶಯಗಳು ಎಷ್ಟಿತ್ತೆಂಬುದನ್ನು ಮೊದಲ ಬಾರಿಗೆ ಗುರುತಿಸಿದವರೆಂದರೆ ಅವರು ಬಸವಣ್ಣನವರು. ಬಸವಣ್ಣನವರು ನಿಜಕ್ಕೂ ಹನ್ನೆರಡನೇ ಶತಮಾನದ ಕ್ರಾಂತಿ ಪುರುಷರು. ದೇವರನ್ನು ಒಲಿಸಲು ಪೂಜೆ, ಪುರಸ್ಕಾರ, ಯಜ್ಞಾದಿಗಳು ಬೇಕಿಲ್ಲ. ಕೊಲೆ, ಸುಲಿಗೆ, ಅಸತ್ಯ ಮೊದಲಾದ ಕಲ್ಯಾಣಕರ ದುಶ್ಚಟಗಳನ್ನು ತೊರೆಯುವುದೇ ದೇವರನ್ನು ಒಲಿಸುವ ಪರಿ ಎಂದು ತಮ್ಮ ವಚನಗಳ ಮೂಲಕ ಸಾರುತ್ತಾ ಹೋದರು. ಜೀವನದಲ್ಲಿ ಸದಾಚಾರಕ್ಕೆ ಹೆಚ್ಚು ಹೆಚ್ಚು ಮಹತ್ವ ನೀಡಿದ್ದರು. ಸದಾಚಾರ ಆಚಾರ ಇಲ್ಲದವನಿಗೆ ಆಚರಿಸುವ ಅರ್ಹತೆ ಇಲ್ಲ ಎಂದು ಇವರ ನಿರ್ಧಾರವಾಗಿತ್ತು. ಇದೇ ತಮ್ಮ ಒಂದು ಮಾತಿನಲ್ಲಿ ಸದಾಚಾರವೇ ಸ್ವರ್ಗ, ಅನಾಚಾರವೇ ನರಕ, ತನ್ನ ಕೋಪ ತನಗೇ ಶತ್ರು, ಪೂಜೆಯೇ ಪ್ರಾಣ, ಚೈತನ್ಯವೇ ಭಕ್ತಿ, ಗುರು ಹಿರಿಯರಲ್ಲಿ ದೇವ ದೇವರ ಪ್ರೇಮಾನುರಾಗವೇ ಭಕ್ತಿ ಎಂದು ಇವರ ನಿರ್ಧಾರವಾಗಿತ್ತು. ಪೂಜೈಸುವ ಅನುರಾಗ ಭಕ್ತಿ ಎಂಬಂತೆ ಪೂಜ್ಯರಲ್ಲಿಡುವ ಅನುರಾಗವೇ ಭಕ್ತಿ ಎಂಬುದು ಬಸವಣ್ಣನವರ ಅಂತರ್ವಾಣಿಯಾಗಿತ್ತು. ಬಸವಣ್ಣನವರ ವಚನಗಳು ಮಾನವನ ಸರ್ವತೋಮುಖ ಪ್ರಗತಿಯ ಮಾರ್ಗದಲ್ಲಿ ಬೆಳಕು ಚೆಲ್ಲುತ್ತದೆ. ಬಸವಣ್ಣನವರು ವಿನಯವಂತಿಕೆಗೆ ಹೆಚ್ಚಿನ ಧ್ಯಾನ ನೀಡುತ್ತಿದ್ದರು. ಅವರಲ್ಲಿ ಯಾವುದೇ ರೀತಿಯ ಹಮ್ಮು ಬಿಮ್ಮು ಕಂಡು ಬರುತ್ತಿರಲಿಲ್ಲ. ಎನಗಿಂತ ಕಿರಿಯನಿಲ್ಲ ಎಂದು ಸದಾ ತಮ್ಮ ಬಗ್ಗೆ ಹೇಳಿಕೊಳ್ಳುತ್ತಿದ್ದರು. ಬಸವಣ್ಣನವರು ಯುಗ ಯುಗದ ಆದರ್ಶ ಪ್ರೇಯರು, ಅನುಕರಣೀಯರು ಎಂದು ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದ. ಶಿವಶರಣ ಭಕ್ತಿ ಭಂಡಾರ ಬಸವಣ್ಣನವರಿಗೆ ಜಯವಾಗಲಿ.